Sir ನಮಸ್ತೆ.
ನಮಸ್ಕಾರ.
ನಾವಂತೂ ನಿಮ್ಮನ್ನ ಹೊರಗಡೆಯಿಂದ ತುಂಬಾ ಮಿಸ್ ಮಾಡ್ಕೊಂಡಿದೀವಿ ಸರ್. ಈ ಪ್ರಶ್ನೆ ಕೇಳಬಾರ್ದು, ಬಟ್ ಆದ್ರೂ ಕೇಳ್ತಾ ಇದ್ದೀನಿ. ಹೇಗಿತ್ತು ಸರ್ ಆ ಒಳಗಿನ ಅನುಭವ? ಏನ್ ಅನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ?
ಸುಮಾರು ಜನ ಮೀಟ್ ಮಾಡಿದೆ ನಾನಲ್ಲಿ. ಪಾಪ ಕೆಲವರು ಅವ್ರು ಮಾಡದೇ ಇರೋ ತಪ್ಪು ಒಳಗಡೆ ಇದ್ದಾರೆ, ಇನ್ ಕೆಲವರು ಆ ಕೋಪ ಟೈಮಿಗೆ ಅವ್ರ ಕೈ ಕೊಟ್ಬಿಟ್ಟು ಆಮೇಲೆ ಇವತ್ತು ವ್ಯಥೆ ಪಡ್ತಾ ಇದ್ದಾರೆ. ಇವ್ರನ್ನೆಲ್ಲ ಅವತ್ತು ಯೋಚನೆ ಮಾಡಿದೆ ನಾನು, ಹೌದಲ್ಲ ಅವತ್ತು ಅವ್ನು ಹಂಗೆ ಹೇಳದ್ನಲ್ಲ, ಇವ್ನು ಹಿಂಗೆ ಹೇಳದ್ನಲ್ಲ. ಈಗ ಅದೇ ಯಾವನಾರು ಒಬ್ಬ ಮರ್ಡರ್ ಮಾಡ್ಬೇಕಾದ್ರು ಅವ್ನ ಆತುರದಲ್ಲಿ ಇದ್ರಲ್ಲಿ ಮಾಡ್ಬಿಟ್ಟಿರ್ತಾನೆ. ಬಟ್ ಇವತ್ತು ಅವ್ನು ಕೂತ್ಕೊಂಡು ರಿಗ್ರೆಟ್ ಮಾಡ್ತಾ ಇರ್ತಾನೆ, ಛೇ ಅವತ್ತೊಂದು ಸ್ವಲ್ಪ ಟೈಮ್ ಕೊಟ್ಟಿದ್ರೆ ಏನೋ ಒಂದು ಸಾಲ್ವೇಷನ್ ಇರೋದಲ್ಲ. ಸೊ ಇದೆಲ್ಲ ಪಾಠನೇ ನಂಗೆ ಅಲ್ಲಿಂದ ಕಲ್ತ್ಕೊಂಡ್ಬಂದಿರೋದು.
ಸರ್, ಒಂದ್ ಮಾತು ಹೇಳ್ಬೇಕು ನಿಮ್ ಫ್ಯಾನ್ಸ್ ಬಗ್ಗೆ. ನೀವು ಒಳಗಡೆ ಇದ್ದಾಗ ಹೊರಗಡೆ ನಿಮ್ಮ ಹೆಸರಲ್ಲಿ ಏನೇ ಕಾಂಟ್ರವರ್ಸಿ ಆಗ್ಲಿ, ನಿಮ್ಮ ಹೆಸರಿಗೆ ಏನೇ ಧಕ್ಕೆ ಬರುವಂತದ್ದಾಗ್ಲಿ, ಏನಾದ್ರೂ ಆದ್ರೆ ಹೊರಗಡೆ ನೀವು ನೋಡ್ಕೊಂಡಿದ್ದಿಲ್ಲ ಅಂದ್ರೂ ಹೊರಗಡೆ ನಿಮ್ ಫ್ಯಾನ್ಸ್ ನಿಮ್ ಪರವಾಗಿ ಇಷ್ಟು ಹೋರಾಡಿದ್ದಾರೆ ಸರ್. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಸರ್?
ಅದಕ್ಕೆ ವರ್ಡ್ಸ್ಗಳಿಲ್ಲ ನಮ್ಮ ಹತ್ರ. ಅಂದ್ರೆ ಅವ್ರು ಅದನ್ನೇ ತೋರಿಸ್ಕೊಡ್ತಾ ಇರೋದು, ನಿನ್ಗೆ ಯಾರು ಇಲ್ದಿದಾಗ ನಾವಿದೀ ಕಣ ನೀನ್ ಹಿಂದೆ ಅಂತ.
ಸರ್, ನೆಕ್ಸ್ಟ್ ಕ್ವಶನ್ ಸರ್. ಕೆಲವೊಂದು ಮೀಡಿಯಾದವರೆಲ್ಲ ರಾಜ್ಯದಲ್ಲಿ ಏನೇನೋ ಆಗ್ತಾ ಇದೆ ಸರ್, ಎಷ್ಟೋ ಹೆಣ್ಮಕ್ಳುಗಳ ರೇಪ್ ಆಗ್ತಾ ಇದೆ, ಎಷ್ಟೋ ರೈತರುಗಳ ಆತ್ಮಹತ್ಯೆಗಳಾಗ್ತವೆ, ಅಮಾಯಕರ ಕೊಲೆಗಳಾಗ್ತವೆ. ಬಟ್ ಇಂಥ ಸುದ್ದಿಗಳನ್ನ ಕೆಲವೊಂದು ಮೀಡಿಯಾದವರೆಲ್ಲ ಎತ್ತಿ ತೋರ್ಸಲ್ಲ ಸರ್. ಅದೇ ನೀವೇನಾದ್ರೂ ನಡ್ಕೊಂಡು ಬಂದ್ರೆ, ಅದೇನಾದ್ರೂ ನೀವು ನಡ್ಕೊಂಡು ಹೋದ್ರೆ ಇದನ್ನೇ ಇಷ್ಟು ಹೈಲೈಟ್ ಮಾಡಿ ರಬ್ಬರ್ ಎಳ್ದಂಗೆ ಎಳಿತಾರೆ ಸರ್. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಸರ್?
ಅದು ತೋರ್ಸಲ್ವಲ್ಲ. See, they'll be a normal person. ಅವರಿಂದ ಆಕ್ಚುಲಿ ಟಿ ಆರ್ ಪಿ ಓಡಲ್ಲ, ದರ್ಶನಿಂದ ತಾನೇ ಟಿ ಆರ್ ಪಿ ಓಡೋದು. Then
sir, ಇನ್ನೊಂದು ಪ್ರಶ್ನೆ ಸರ್. ನೀವು ಒಳಗಿದ್ದಾಗ ಕೆಲವೊಂದು ಮೀಡಿಯಾಗಳು ಯಾರ್ದೋ ಮೂರನೇ ವ್ಯಕ್ತಿ ಹತ್ರ ಹೋಗಿ ಅವ್ರಿಗೆ ನೀವು ಸಂಬಂಧನೇ ಇರಲ್ಲ ಸರ್, ಅವ್ರ ಹತ್ರ ಮೈಕ್ ಹಿಡಿದು ಅವ್ರ ವಿಷಯದ ಬಗ್ಗೆ ಮಾತನಾಡೋದ್ ಬಿಟ್ಟು ದರ್ಶನ್ ಸರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ದರ್ಶನ್ ಸರ್ ಬಗ್ಗೆ ನೀವೇನ್ ಹೇಳ್ತೀರಾ, ಅವ್ರ ವಿಷಯದಲ್ಲಿ ನಿಮ್ಮ ಹೆಸರು ಯಾಕೆ ಅಂತ ಸರ್?
ಈ ದರ್ಶನ್ ಹೆಸರು ಎತ್ತಿರುತ್ತಾನೆ ಅವ್ರನ್ನ ಯಾರನ್ನ ಚಾನಲ್ ಚಾನಲ್ ನೋಡ್ತಾರಲ್ಲ, ಸುಮ್ ಸುಮ್ನೆ ಯಾಕೆ ನೋಡ್ತಾರೆ?
ಸರ್, ಈ ಪ್ರಶ್ನೆ ಕೇಳಬಾರ್ದು, ನಾನೊಬ್ಬ ಸುದೀಪ್ ಸರ್ ಅಭಿಮಾನಿಗೆ ಕೇಳ್ತಾ ಇದ್ದೀನಿ. ನೀವು ಸುದೀಪ್ ಸರ್ ಯಾವಾಗ ಒಂದಾಗ್ತೀರಾ, ಯಾವಾಗ ಮಾತಾಡ್ತೀರಾ?
ಗೊತ್ತಿಲ್ಲ.
ಆ ಇನ್ಸಿಡೆಂಟ್ ಆದಾಗಿಂದ ಎಲ್ಲರೂ ಅನ್ಕೊಂತಾ ಇದ್ರು ಸರ್, ನಿಮ್ ಫ್ಯಾನ್ಸ್ ನ ಬಿಟ್ಟು ಮುಗೀತು ದರ್ಶನ್ ಸರ್ ಕತೆ, ಇನ್ ಮುಂದೆ ಯಾವುದೇ ಮೂವಿ ಬರೋದಿಲ್ಲ, ಬಂದ್ರೂ ಕೂಡ ಫ್ಲಾಪ್ ಆಗ್ತವೆ ಅಂತ. ಬಟ್ ಈ Devil ಸಿನಿಮಾ ಕ್ರೇಜ್ ನೋಡ್ತಾ ಇದ್ರೆ ಸರ್, ಮೈಯಲ್ಲಿರೋ ಕೂದಲೆಲ್ಲ ಎದ್ ನಿಲ್ಲುತ್ತೆ ಸರ್. ಏನ್ ಹೇಳ್ತೀರಾ ಸರ್ ನಿಮ್ ಫ್ಯಾನ್ಸ್ ಬಗ್ಗೆ, ಈ ಕ್ರೇಜ್ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸ್ವಾಮಿ, ಈ ಸಾಮ್ರಾಜ್ಯ ಕಟ್ಟಕ್ಕೆ ನಾನು ಇಪ್ಪತ್ತೈದು ವರ್ಷ ತಗೊಂಡಿದ್ದೀನಿ. ಅವ್ರು ಅದನ್ನೇ ತೋರಿಸ್ಕೊಡ್ತಾ ಇರೋದು, ನಿನ್ಗೆ ಯಾರು ಇಲ್ದಿದಾಗ ನಾವಿದೀ ಕಣ ನೀನ್ ಹಿಂದೆ ಅಂತ.
ಸರ್, ನಿಮ್ ಫ್ಯಾನ್ಸ್ ಸರ್ ಎಲ್ರು ಅಂತ ಹೇಳಲ್ಲ, ಕೆಲವೊಂದಿಷ್ಟು ಜನ ಈ ಮಾರ್ಕ್ ಮೂವಿಗೆ ನೆಗೆಟಿವ್ ಕಮೆಂಟ್ಸ್ ಕೊಡ್ತಾರೆ ಸರ್. ಅದನ್ನ ನೋಡಿ ಬೇಸತ್ತು ಸುದೀಪ್ ಸರ್ ಅಭಿಮಾನಿಗಳು ಈ Devil ಮೂವಿಗೆ ನೆಗೆಟಿವ್ ಕಮೆಂಟ್ಸ್ ಕೊಡ್ತಾರೆ ಸರ್. ಈ ಫ್ಯಾನ್ಸ್ ವಾರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಸರ್?
ನೀವು ಸುಮ್ಮನೆ ಅವರು ಸುಮ್ಮನೆ ಇರ್ತಾರೆ.
ಸರ್, ಸಂತೋಷ್ ಹಿರೇಮಠ ಅವ್ರ ಪಾಡ್ಕಾಸ್ಟ್ಗೆ ಬಂದು ಹೇಗೆ ಅನಿಸುತ್ತೆ ಸರ್?
ಏ ಇಲ್ಲ, ಚೆನ್ನಾಗಿತ್ತು, ಗುಡ್. ಮುಂದೆಲ್ಲ ಒಂದು ರಿವೈಸ್ ಮಾಡ್ದಂಗೆ ಆಯ್ತು ಅಷ್ಟೇ.
ದಿನದಿಂದ ಅಡ್ಡಾಡಕತ್ತೀನಿ ಇಲ್ಲಿ. ಬಂದ್ರೆ ಇರೋದು ಒಂದು ಇಲ್ಲೇನ ಬರದ ನಾವು? ಹಾಂ, ಹ್ಮ್. ಇಲ್ಲೇನ ಬರೋದು?
ಎಲ್ಲಿಗೆ?